Praise the Lord. Greetings to you all in the name of our Lord and Savior Jesus Christ. Today's Bible verse, Mark chapter 4, verse 7. Some of the seed fell among the thorn bushes, which grew up and choked the plants, and they didn't produce any corn. ಈ ದಿನದ ದೇವರ ವಾಕ್ಯ ಮಾರ್ಕನು ಬರೆದ ಸುವಾರ್ತೆ 4ನೇ ಅಧ್ಯಾಯ 7ನೇ ವಚನ. ಮತ್ತೆ ಕೆಲವು ಬೀಜ ಮುಳ್ಳು ಗಿಡಗಳಲ್ಲಿ ಬಿದ್ದವು. ಮುಳ್ಳು ಗಿಡಗಳು ಬೆಳೆದು ಅವುಗಳನ್ನು ಅಡಗಿಸಿ ಬಿಟ್ಟದ್ದರಿಂದ ಅವು ಫಲ ಕೊಡಲಿಲ್ಲ. ಇಲ್ಲಿ ಯೇಸು ಸ್ವಾಮಿಯವರು ಒಂದು ಸಾಮ್ಯವನ್ನು ಹೇಳ್ತಾ ಇದ್ದಾರೆ. ಆ ಸಾಮ್ಯದಲ್ಲಿ ಬಿತ್ತುವವನು ಬಿತ್ತುವುದಕ್ಕೆ ಹೊರಟನು ಎಂಬುದಾಗಿ, ಒಬ್ಬ ರೈತನು ತನ್ನ ಹೊಲದಲ್ಲಿ ಬೀಜವನ್ನು ಬಿತ್ತುವುದಕ್ಕೆ ಹೋಗುತ್ತಾ ಇದ್ದಾನೆ. ಹೋಗುವಾಗ ಕೆಲವೊಂದು ಬೀಜ ದಾರಿ ಮಗ್ಗಲಲ್ಲಿ ಬಿದ್ದವು, ಇನ್ನು ಕೆಲವು ಬೀಜ ಬಂಡೆಯ ನೆಲದಲ್ಲಿ ಬಿದ್ದವು, ಕೆಲವು ಬೀಜ ಮುಳ್ಳು ಗಿಡಗಳಲ್ಲಿ ಬಿದ್ದವು, ಇನ್ನು ಕೆಲವು ಬೀಜ ಒಳ್ಳೆಯ ನೆಲದಲ್ಲಿ ಬಿದ್ದವು ಎಂಬುದಾಗಿ ಇಲ್ಲಿ ಸ್ವಾಮಿಯವರು ಒಂದು ಸಾಮ್ಯವನ್ನು ಹೇಳ್ತಾ ಇದ್ದಾರೆ. ಇಂದಿನ ಈ ವಾಕ್ಯದಲ್ಲಿ ನಾವು ನೋಡುತ್ತಿರುವುದು ಕೆಲವು ಬೀಜ ಮುಳ್ಳು ಗಿಡಗಳಲ್ಲಿ ಬಿದ್ದವು ಎಂಬುದಾಗಿ. ಆ ಮುಳ್ಳು ಗಿಡಗಳು ಈ ರೈತನು ಹಾಕಿರ್ತಕ್ಕಂಥ ಬೀಜಗಳು ಬೆಳೆಯಲಿಕ್ಕೆ ಅವು ಅವಕಾಶ ಕೊಡಲಿಲ್ಲ. ಆ ಮುಳ್ಳು ಗಿಡಗಳೇ ಬೆಳೆದು ಅವುಗಳನ್ನು ಅಡಗಿಸಿಬಿಟ್ಟವು. ರೈತನು ಹಾಕಿರೋ ಬೀಜಗಳನ್ನು ಅಡಗಿಸಿಬಿಟ್ಟವು. ಆದದ್ರಿಂದ ಆ ಬೀಜಗಳು ಬೆಳೆದು ಫಲ ಕೊಡಲಿಲ್ಲ ಎಂಬುದಾಗಿ ಇಂದಿನ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಮುಳ್ಳು ಗಿಡಗಳು ಎನ್ನುವುದಾಗಿ ನಾವು ನೋಡುವುದಾದರೆ ಯೇಸು ಸ್ವಾಮಿ ಮುಂದುವರೆದು 19ನೇ ವಚನದಲ್ಲಿ ಈ ವಾಕ್ಯದ ಅರ್ಥವನ್ನು ತನ್ನ ಶಿಷ್ಯರಿಗೆ ತಿಳಿಸುತ್ತಾ ಇದ್ದಾರೆ. ಮುಳ್ಳು ಗಿಡಗಳು ಅಂದರೆ ಈ ಪ್ರಪಂಚದ ಚಿಂತೆಗಳು. ಮುಳ್ಳು ಗಿಡಗಳು ಅಂದರೆ ಈ ಪ್ರಪಂಚದಲ್ಲಿರುವ ಐಶ್ವರ್ಯದಿಂದ ಉಂಟಾಗುವ ಮೋಸ. ಮುಳ್ಳು ಗಿಡಗಳು ಅಂದರೆ ಇತರ ವಿಷಯಗಳ ಮೇಲಿರುವಂಥ ಆಶೆಗಳು. ಈ ಮೂರು ವಿಷಯಗಳನ್ನು ಯೇಸು ಸ್ವಾಮಿಯವರು ಆ ಮುಳ್ಳು ಗಿಡಗಳಿಗೆ ಹೋಲಿಸಿ ಇಲ್ಲಿ ತಿಳಿಸುತ್ತಾ ಇದ್ದಾರೆ. ಈ ಪ್ರಪಂಚದ ಚಿಂತೆಗಳಿಂದಾಗಿ ಅನೇಕ ಜನರಿಗೆ ಚಿಂತೆಯುಂಟಾಗುವಂಥದ್ದಾಗಿದೆ. ಹೌದು ನನ್ನ ಪ್ರಿಯ ದೇವಜನರೇ, ಈ ರೀತಿ ನಾವು ಈ ಮುಳ್ಳು ಗಿಡಗಳಲ್ಲಿ ಸಿಲುಕಿಕೊಂಡು, ಪ್ರಪಂಚದ ಚಿಂತೆಗಳಲ್ಲಿ ಸಿಲುಕಿಕೊಂಡು ನಾವು ಚಿಂತಾಕ್ರಾಂತರಾಗಿರುವಾಗ, ಸಮಾಧಾನವನ್ನು ಕಳೆದುಕೊಂಡಿರುವಾಗ ಸೈತಾನನಿಗೆ ಬಹಳ ಸಂತೋಷವಾಗುತ್ತದೆ. ಲೋಕದ ಈ ಪ್ರಪಂಚದ ಚಿಂತೆಗಳೇ ನಮ್ಮ ಹೃದಯದಲ್ಲಿ ಕೂಡಿಸಿಟ್ಟು ದೇವರ ವಾಕ್ಯ ನಮ್ಮ ಹೃದಯದಲ್ಲಿ ಬರಲಿಕ್ಕೆ ಅವಕಾಶ ಮಾಡದಂತೆ ಆ ಸೈತಾನನ್ನು ತಡೆ ಮಾಡುವಾತನಾಗಿದ್ದಾನೆ. ಯೇಸು ಸ್ವಾಮಿ ಹೇಳಿದ್ದಾರೆ, ಚಿಂತೆ ಮಾಡಿ ಮಾಡಿ ಒಂದು ಮೊಳ ಉದ್ದ ಬೆಳೆಯುವುದು ನಿಮ್ಮಲ್ಲಿ ಯಾರಿಂದ ಆದೀತು ಎಂಬುದಾಗಿ. ಹೌದು, ಚಿಂತೆ ಮಾಡಿ ನಮ್ಮಿಂದ ಯಾರಿಗೂ ಏನೂ ಸಾಧಿಸಲಿಕ್ಕೆ ಸಾಧ್ಯವಿಲ್ಲ. ಆದುದರಿಂದ ಈ ಚಿಂತೆ ಅನ್ನುವುದನ್ನು ಬಿಟ್ಟು ಬಿಟ್ಟು ನಮ್ಮ ಹೃದಯದಲ್ಲಿ ಕರ್ತನ ವಾಕ್ಯವನ್ನು ಸೇರಿಸಿಕೊಳ್ಳಬೇಕು.
ಈ ಚಿಂತೆ ಮಾಡುವುದನ್ನು ಬಿಟ್ಟು ಬಿಟ್ಟು ನಮ್ಮ ಹೃದಯದಿಂದ ಕರ್ತನನ್ನು ಸಂತೋಷವಾಗಿ ಸ್ತುತಿಸುತ್ತಾ ಉತ್ಸಾಹದಿಂದ ವಿಶ್ವಾಸದಿಂದ ದೇವರಿಗೆ ಆರಾಧನೆ ಮಾಡುವುದಾದರೆ ಈ ಲೋಕದ ಯಾವ ಚಿಂತೆಗಳು ಕೂಡ ನಮ್ಮ ಬಳಿ ಸುಳಿಯುವುದಿಲ್ಲ. ಅನೇಕರು ಅನಾವಶ್ಯಕವಾಗಿ ಚಿಂತೆ ಮಾಡುತ್ತಾರೆ. ಸ್ವಲ್ಪ ಜ್ವರ ಬಂದರೂ ಕೂಡ ಇದು ಏನಿರಬಹುದು, ಟೈಫಾಯ್ಡ್ ಜ್ವರವೋ ಮಲೇರಿಯಾ ಜ್ವರವೋ, ಹೀಗೆ ಅನೇಕ ವಿಧವಾಗಿ ಚಿಂತೆ ಮಾಡುತ್ತಾರೆ. ಆದರೆ ಕರ್ತನ ಬಾಸುಂಡೆಗಳಿಂದ ನಾನು ಗುಣವಾಗುತ್ತೇನೆ ಎಂದು ಅವರು ನಂಬುವುದಿಲ್ಲ. ಈ ರೀತಿ ನಾವು ನಂಬದೇ ಇರುವುದರಿಂದ, ಈ ಅನಾವಶ್ಯಕವಾದ ವಿಷಯಗಳ ಕುರಿತು ನಾವು ಚಿಂತೆ ಮಾಡುವುದರಿಂದ ಇಂಥ ಮುಳ್ಳು ಗಿಡಗಳು ದೇವರ ವಾಕ್ಯವು ನಮ್ಮ ಹೃದಯದಲ್ಲಿ ಬಿತ್ತಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದುದರಿಂದ ನಾವು ದೇವರ ಮೇಲೆ ವಿಶ್ವಾಸವಿಡಬೇಕು. ಮುಂದೆ ಏನು ಮಾಡಬೇಕು ಎಂಬುದಾಗಿ ನಾವು ಚಿಂತಿತರಾಗುವುದು ಬೇಡ. ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯಗಳಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಮಾಡಬೇಕು, ಪ್ರಾರ್ಥನೆಯನ್ನು ಮಾಡಬೇಕು, ವಿಜ್ಞಾಪನೆಗಳನ್ನು ಮಾಡಬೇಕು. ಆಗ ದೇವರು ನಮ್ಮನ್ನು ಕಾಯುವನು. ನಮ್ಮ ಚಿಂತೆ ದುಃಖ ಎಲ್ಲವನ್ನು ದೇವರು ಹೋಗಲಾಡಿಸುವನು. ನನ್ನ ಪ್ರಿಯ ದೇವ ಮಗುವೆ, ನಿನ್ನ ಚಿಂತೆಗಳು, ನಿನ್ನ ಭಾರಗಳು, ನಿನ್ನ ಕಣ್ಣೀರು ಎಲ್ಲವನ್ನೂ ನೀನು ಕರ್ತನ ಮೇಲೆ ಹಾಕಿ ನೀನು ವಿಶ್ರಮಿಸುವುದಾದರೆ ಕರ್ತನು ನಿನಗಾಗಿ ಯುದ್ಧ ಮಾಡುವನು. ನಿನ್ನ ಚಿಂತಾಭಾರವನ್ನು ಕರ್ತನ ಮೇಲೆ ಹಾಕು, ಆಗ ಆತನು ನಿನ್ನನ್ನು ಉದ್ಧಾರ ಮಾಡುವನು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಈ ಪ್ರಪಂಚದ ಅನೇಕ ವಿಷಯಗಳಲ್ಲಿ ನಾವು ಸಿಲುಕಿಕೊಂಡು ದೇವರ ವಾಕ್ಯವು ನಮ್ಮ ಹೃದಯದಲ್ಲಿ ಬಿತ್ತಲಿಕ್ಕೆ ಅವಕಾಶ ಮಾಡಿಕೊಡದೆ ನಮ್ಮನ್ನಾವೇ ಚಿಂತಿತರಾಗಿ, ನಮ್ಮನ್ನಾವೇ ದುಃಖಿತರಾಗಿ, ನಮ್ಮ ಚಿಂತಾಭಾರವನ್ನು ನಾವೇ ಹೊತ್ತುಕೊಂಡು ಜೀವಿಸುತ್ತಾ ಇದ್ದೇವೆ. ದೇವ, ನಮ್ಮನ್ನು ಆಶೀರ್ವಾದ ಮಾಡು, ನಮ್ಮನ್ನು ಕ್ಷಮಿಸು ಕರ್ತನೆ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕೋಸ್ಕರ ವಂದಿಸ್ತೇನೆ ಸ್ವಾಮಿ. ಮುಳ್ಳು ಗಿಡಗಳಲ್ಲಿ ಬಿದ್ದ ಬೀಜದಂತೆ ನಾವು ಜೀವಿಸ್ತಾ ಇದ್ದೇವಾ ದೇವ. ಈ ಪ್ರಪಂಚದ ಯಾವ ವಿಷಯಗಳ ಕುರಿತು ನಾವು ಚಿಂತಿಸದೆ ಎಲ್ಲ ಚಿಂತಾಭಾರವನ್ನು ನಿನ್ನ ಮೇಲೆ ಹಾಕಿ ಜೀವಿಸಲಿಕ್ಕೆ ನಮ್ಮೆಲ್ಲರಿಗೆ ನೀವು ಸಹಾಯ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.